ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ನಮಸ್ಕಾರ ಸ್ನೇಹಿತರೆ, ಇವತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಹೇಳಿಕೆಯನ್ನು ನೀಡಿದ್ದಾರೆ. ಕೂಡಲೇ ನಾವು ಬೆಂಗಳೂರು ಜಲಮಂಡಳಿಯ ನೀರಿನ ದರವನ್ನು ಹೆಚ್ಚಿಸ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವರು ನೀಡಿರುವ ಸಕಾರಣ ಏನು ಅಂತ ಹೇಳಿದ್ರೆ, ಕೊಳಗೇರಿ ಹೆಸರಿನಲ್ಲಿ ಹಣವಂತರು ಬಂದು ನೀರಿನ ಸಂಪರ್ಕ ತಗೊತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಒಂದು. ಮತ್ತು ಕಳೆದ 10 ವರ್ಷಗಳಿಂದ ನಾವು ಯಾವುದೇ ನೀರಿನ ದರವನ್ನು ಹೆಚ್ಚಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆರಡೂ ಕಾರಣಗಳನ್ನು ನೋಡಿದ್ರೆ ನಿಜಕ್ಕೂ ಅಸಹ್ಯ ಅನಿಸುತ್ತೆ. ಇವತ್ತು ಕೊಳಗೇರಿಗಳು ಇವತ್ತು ನೀರಿನ ಸಂಪರ್ಕ ಉಚಿತವಾಗಿ ಕೊಟ್ಟಿರೋದು ಕೇವಲ ಕೊಳಗೇರಿಗಳಲ್ಲಿ ಮಾತ್ರ. ಆದರೆ ದೆಹಲಿ ರಾಜ್ಯದಲ್ಲಿ ಇಡೀ ದೆಹಲಿಯ ಜನತೆಗೆ ನಾವು 20,000 ಲೀಟರಷ್ಟು ಕುಡಿಯುವ ನೀರನ್ನು ಕೊಟ್ಟಿದ್ದೀವಿ. ನೀವು ಅಷ್ಟೊಂದು ಗನಂದಾರಿ ಕೆಲಸವನ್ನು ಮಾಡುವ ಅವಶ್ಯಕತೆ ಇಲ್ಲ ಡಿ.ಕೆ. ಶಿವಕುಮಾರ್ ಅವರೇ. ನೀವು ಕೊಳಗೇರಿಗಳಲ್ಲಿ ನೀವು ಕೊಟ್ಟಿದ್ದೀರಾ, ಅವ್ರಿಗೂ ಸಹ ನೀವು ಅಪಮಾನ ಬರುವಂತಹ, ಅವರಿಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತಹ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇರೋದು ನಿಜಕ್ಕೂ ನಿಮ್ಮ ಒಂದು ಮರ್ಯಾದೆಗೆ ಶೋಭಾಯಮಾನ ತರುವಂಥದ್ದಲ್ಲ. ಇದನ್ನು ಆಮ್ ಆದ್ಮಿ ಪಕ್ಷ ಕಟು ಮಾತುಗಳಿಂದ ಪ್ರಪ್ರಥಮವಾಗಿ ಟೀಕೆ ಮಾಡ್ತಾ ಇದ್ದೇವೆ. ತದನಂತರದಲ್ಲಿ ಇವತ್ತು ನೀರಿನ ಸೋರಿಕೆ, ಪೈಪ್ಲೈನ್ಗಳಲ್ಲಿ ಜಲಮಂಡಳಿಯ ನೀರಿನ ಸೋರಿಕೆ 35%ನಷ್ಟು ಇದೆ ಅಂತ ನಿಮ್ಮ ಜಲಮಂಡಳಿಯವರೇ ತಮ್ಮ ಪ್ರತಿ ವರ್ಷದ ಒಂದು ಏನು ಅವರು ರಿಪೋರ್ಟ್ ಕೊಡ್ತಾರೆ, ವರದಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಮತ್ತು ನೀವು ಪ್ರತಿ ವರ್ಷ ನೀರಿನ ಸೋರಿಕೆಗಾಗಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಏನಕ್ಕೆ ಖರ್ಚು ಮಾಡ್ತಾ ಇದ್ದೀರಾ ಅನ್ನೋದು ಇವತ್ತು ನೀವು ಬೆಂಗಳೂರಿನ ಜನತೆಗೆ ಉತ್ತರ ಕೊಡಬೇಕಾಗುತ್ತೆ. ಮತ್ತೊಂದು ಏನು ಅಂತ ಹೇಳಿದ್ರೆ, ಕೊರೋನಾ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಅಂದಾಜು 10,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ವೆಚ್ಚ ಮಾಡಿ ಇಡೀ ಬೆಂಗಳೂರಿನ ರಸ್ತೆಗಳನ್ನು ಅಗದು ಬಗದು ಪೈಪ್ಲೈನ್ಗಳನ್ನ ಅಳವಡಿಸಿದ್ರು. ಕೊನೆಗೆ ನಾವು ಬರ್ಬಾದಾಗಿದ್ದೀವಿ, ಜಲಮಂಡಳಿ ನಮ್ಮಲ್ಲಿ ಕಾಸಿಲ್ಲ ಅಂತ ಆಸ್ಫಾಲ್ಟಿಂಗು ಹಾಕಲಿಲ್ಲ. ಕೊನೆಗೆ ರಾಜ್ಯ ಸರ್ಕಾರ ಬಿಬಿಎಂಪಿಗೆ ಹಣಕಾಸಿನ ನೆರವನ್ನು ನೀಡಿ ನಿಮಗೆ ಆಸ್ಫಾಲ್ಟಿಂಗ್ನ ಬೆಂಗಳೂರಿನ ನಗರಗಳಲ್ಲಿ ಆಸ್ಫಾಲ್ಟಿಂಗ್ ಆಗ್ತು. ಒಂದು, ನೀವು 40% ಕಮಿಷನ್ ಅಂತ ಹೆಸರು ಹೇಳ್ಕೊಂಡು ಬಂದಂತಹ ಡಿ.ಕೆ. ಶಿವಕುಮಾರ್ ಯಾಕೆ ಕೊರೋನಾ ಸಂದರ್ಭದಲ್ಲಿ ಬಿಜೆಪಿ ಮಾಡಿದಂತಹ ಈ ಗನಂದಾರಿ ಭ್ರಷ್ಟಾಚಾರ ಪ್ರಕರಣ ಯಾಕೆ ಇನ್ನೂ ತನಿಖೆ ಕೈಗೊಂಡಿಲ್ಲ? ಅದನ್ನು ತನಿಖೆ ಕೈಗೆ ತಗೊಬೇಕು. ಐದನೇ ಹಂತದ ಕಾವೇರಿ ನೀರು ಸಂಪರ್ಕ ಯೋಜನೆಯಲ್ಲಿ ನೀವೇ ಅನೇಕ ಬಾರಿ ಹೇಳಿದ್ದೀರ, ಕಾಂಗ್ರೆಸ್ ಇದರಲ್ಲಿ ಸಾಕಷ್ಟು ಅವ್ಯವಹಾರಗಳಾಗಿದೆ ಅಂತ. ಅದನ್ನು ಸಹ ನೀವು ತನಿಖೆಗೊಳಪಡಿಸಬೇಕಾಗುತ್ತೆ. ನೀರಿನ ಸೋರಿಕೆ ಇವತ್ತು ತಡೆಗಟ್ಟಬೇಕಾಗುತ್ತೆ, ಅಕ್ರಮ ಸಂಪರ್ಕಗಳನ್ನ ತಡೆಗಟ್ಟಬೇಕಾಗುತ್ತೆ. ನಿಮ್ಮ ಜಲಮಂಡಳಿಯಲ್ಲಿ ಇದ್ದಂತಹ ಲಾರ್ಸನ್ ಅಂಡ್ ಟ್ಯೂಬ್ರೋ ಅಂತಹ ಒಂದು ಪ್ರತಿಷ್ಠಿತ ಕಂಪನಿ ನಿಮಗೆ ನಿಮ್ಮ ನೀರಿನ ಸೋರಿಕೆ ಪ್ರಮಾಣವನ್ನು ಸಾಕಷ್ಟು ತಗ್ಗಿಸಿತ್ತು. ಕಳೆದ 5 ವರ್ಷಗಳಿಂದ ನಿಮ್ಮ ಜೊತೆ ಅವ್ರು ಯಾಕೆ ಒಡಂಬಡಿಕೆ ಮಾಡ್ಕೊಂಡು, ಕಾಂಟ್ರಾಕ್ಟ್ ಮಾಡ್ಕೊಂಡು ಬೆಂಗಳೂರು BWSSB ಕೆಲಸ ಮಾಡ್ತಾ ಇಲ್ಲ? ನಿಮ್ಮ ಲಂಚದ ಹಾವಳಿ, ನಿಮ್ಮ ಭ್ರಷ್ಟಾಚಾರ ಹಾವಳಿಯಿಂದಾಗಿ ಅಂತಹ ಒಳ್ಳೆ ಕಂಪನಿ ದೂರ ಹೋಯ್ತಾ? ಬೆಂಗಳೂರು ಜನತೆಗೆ ನೀವು ತಕ್ಷಣ ಉತ್ತರ ಕೊಡಬೇಕು. ಶುದ್ಧ ಕುಡಿಯುವ ನೀರು ಬಂದು ಪ್ರತಿಯೊಬ್ಬ ನಾಗರಿಕನ ಸಂವಿಧಾನ ಹಕ್ಕು ಅನ್ನೋದನ್ನು ನೀವು ಮರಿಬಾರ್ದು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನೀವೇನೇನ ಮತ್ತೆ ನೀವು ಬೆಂಗಳೂರಿನ ಜಲಮಂಡಳಿಯ ನೀರಿನ ದರನ ಏರಿಕೆ ಮಾಡ್ತೀನಿ ಅಂತ ಹೇಳಿದ್ರೆ ಬೆಂಗಳೂರಿನ ಜನ ನಿಮ್ಮನ್ನು ಕ್ಷಮಿಸಲ್ಲ. ಆಮ್ ಆದ್ಮಿ ಪಕ್ಷ ಒಂದು ದೊಡ್ಡ ಮಟ್ಟದ ಹೋರಾಟಕ್ಕೆ ಇಳಿಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ನೀಡ್ತಾ ಇದ್ದೇನೆ. ಧನ್ಯವಾದಗಳು ಗೆಳೆಯರೇ.